ವಿಜಯನಗರ ಕ್ಷೇತ್ರದ ಮಾನ್ಯ ಶಾಸಕರಾದ ಶ್ರೀ ಎಚ್ ಆರ್ ಗವಿಯಪ್ಪ ಅವರು ಇಂದು ವಿಜಯನಗರ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಆಯೋಜಿಸಿದ ಪೊಲೀಸ್ ರನ್ ಐದು ಸಾವಿರ ಮತ್ತು ಹತ್ತು ಸಾವಿರ ಮ್ಯಾರಥಾನ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಮ್ಯಾರಥಾನ್ ಟಿಬಿ ಡ್ಯಾಂ ಮಾಡೆಲ್ ರೂಮ್ನಿಂದ ಪ್ರಾರಂಭವಾಗಿ ಸಾಯಿಬಾಬಾ ಸರ್ಕಲ್ವರೆಗೆ ಸಾಗಿತು. ಈ ಕಾರ್ಯಕ್ರಮದಲ್ಲಿ ವಿಜಯನಗರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಪೊಲೀಸ್ ಮತ್ತು ಕೆಎಸ್ಐಎಸ್ಎಫ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ವಿವಿಧ ಶಾಲಾ ಮತ್ತು ಕಾಲೇಜಿನ ಮಕ್ಕಳು ಹಾಗೂ ಸಾರ್ವಜನಿಕರು ಉತ್ಸಾಹಭರಿತವಾಗಿ ಭಾಗವಹಿಸಿದರು. ಈ ಮ್ಯಾರಥಾನ್ ಆರೋಗ್ಯದ ಮಹತ್ವವನ್ನು ಜಾಗೃತಗೊಳಿಸುವುದರ ಜೊತೆಗೆ ಪೊಲೀಸ್ ಇಲಾಖೆ ಮತ್ತು ಸಾರ್ವಜನಿಕರ ನಡುವಿನ ಬಂಧವನ್ನ ಮತ್ತಷ್ಟು ಗಟ್ಟಿ ಮಾಡಿತು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಪೊಲೀಸ್ ಇಲಾಖೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸಿತು. ಭಾಗವಹಿಸಿದ ಎಲ್ಲಾ ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಪತ್ರಗಳು ಮತ್ತು ಮೆಡಲ್ಗಳನ್ನು ವಿತರಿಸಲಾಯಿತು.
ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ, ಅದರಲ್ಲಿ ಮುಖ್ಯವಾಗಿ ನಮ್ಮ ಶ್ರೀ ಹರಿಬಾಬು ಸಾಹೇಬರು, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಸಾಹೇಬರಿಗೆ, ಇವತ್ತು ಈ ಮ್ಯಾರಥಾನ್ ರ್ಯಾಲಿಗೆ ಏನು ನಮ್ಮ ಟಿ ಬಿ ಡ್ಯಾಮ್ನಿಂದ ಸಾಯಿಬಾಬಾ ಸರ್ಕಲ್ ತನಕ ಇಟ್ಕೊಂಡಿದ್ದಾರ, ಅದಕ್ಕೆಲ್ಲ ಎಲ್ಲರನ್ನ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ, ಶ್ರೀಹರಿ ಸ ಬಾಬು ಸಾಹೇಬರು ಬಂದಮೇಲೆ, ನಮ್ಮ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವ್ರು ಬಂದಮೇಲೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಜಿಲ್ಲಾ ಆದಮೇಲೆ ಏನು ಡೆವಲಪ್ಮೆಂಟ್ಸ್ ಆಗಿರಲಿಲ್ಲ. ಇವಾಗೆ ಒಂದು ಪೊಲೀಸ್ ಗ್ರೌಂಡ್ಸ್, ಅದು ಯಾರು ಇನಿಷಿಯೇಟಿವ್ ತಗೊಂಡಿಲ್ಲ ಇವತ್ತು ತನಕ, ಅಂಥದ್ದು ಪೊಲೀಸ್ ಗ್ರೌಂಡ್ ಡೆವಲಪ್ಮೆಂಟ್ ಆಯಿತು. ಪ್ಲಸ್ ನಮ್ಮ ಡಾಗ್ ಸ್ಕ್ವಾಡ್ದೊಂದು ಇದಾಯಿತು. ಮತ್ತು ಇನ್ನು ಬೇರೆ ಅದು ಇಲಾಖೆಗಳು ನಮ್ಗೆ ಗೊತ್ತಿಲ್ಲ, ಬಟ್ ಸಾಹೇಬರು ಭಾಳಷ್ಟು ಇನಿಷಿಯೇಟಿವ್ ತಗೊಂಡು ಇದಕ್ಕೆಲ್ಲ ಮಾಡೋದಕ್ಕೋಸ್ಕರ ಅವ್ರನ್ನ ವಂದನವನ್ನು ನಾನು ಸಲ್ಲಿಸ್ತಾ ಇದ್ದೇನೆ ಅವರಿಗೆ. ಅದರ ಜೊತೆಗೆ ಇವತ್ತು ಈ ಮ್ಯಾರಥಾನ್ ರ್ಯಾಲಿ ನಮ್ಮ ಹಂ ನಮ್ಮ ಹೊಸಪೇಟೆ ಇತಿಹಾಸದಲ್ಲಿ ಯಾವತ್ತೂ ಇಲ್ಲಿ ನಡೆದಿಲ್ಲ. ಅಂಥದ್ದು ಇವತ್ತು ಸ್ಟಾರ್ಟ್ ಆಗಿದೆ ಈ ಪ್ರಮಾಣದಲ್ಲಿ. ಅದಕ್ಕೆಲ್ಲ ಕ್ರೆಡಿಟ್ ಹೋಗೋದು ನಮ್ಮ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಸಾಹೇಬರಿಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೆ ನಮ್ಮ ಹಂಪಿ ಉತ್ಸವ ಮೊನ್ನೆ ಏನು ನಡೀತು, ಅಷ್ಟೆಲ್ಲ ಐದರಿಂದ ಹತ್ತು ಲಕ್ಷ ಜನಸಂಖ್ಯೆಗೆ ನೀವೆಲ್ಲ ಇಲಾಖೆಯವರು ಎಲ್ಲರೂ ನಿಂತ್ಕೊಂಡು ಅಷ್ಟು ಸು ಏನು ಟ್ರಬಲ್ ಇಲ್ದಂಗೆ ಮಾಡಿಕೊಟ್ಟಿದ್ದೀರಲ್ಲ, ಅದಕ್ಕೆಲ್ಲ ನನ್ನ ಕೃತಜ್ಞತೆಗಳು ನಾನು ನಿಮಗೆಲ್ಲ ಸಲ್ಲಿಸ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ಒಳ್ಳೆ ದಿವಸ, ಒಳ್ಳೆ ಸಂಡೇ, ಹಾಗಾಗಿ ಎಲ್ಲರೂ ಸ್ವಲ್ಪ will start this marathon rally. ಇಲ್ಲಿಗೆ ನನ್ನ ಮಾತನ್ನು ನಾನು ನಿಲ್ಲಿಸ್ತಾ ಇದ್ದೀನಿ.
ಭಾಳ.